ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಇದು ರಾಜ್ಯ ರಾಜಕಾರಣದ ದಿಕ್ಕು ದೆಸೆಯನ್ನ ಬದಲಿಸುವಂತಹ ಸುದ್ದಿ. ರಾಜ್ಯ ರಾಜಕಾರಣದ ಚಿತ್ರಣವನ್ನೇ ಬದಲಿಸಿಬಿಡಬಹುದು ಇಂಥದ್ದೊಂದು ಬೆಳವಣಿಗೆ. ಈಗ ಲೆಕ್ಕಾಚಾರ ಏನಾಗ್ತಾ ಇದೆ ಅಂತ ಸುದ್ದಿಗಳು ಬರ್ತಿವೆ. ಅದು ನಿಜವಾಗಿದ್ದೇ ಹೌದಾದಲ್ಲಿ By-election result ಬೆನ್ನಲ್ಲೇ ಯಾರೂ ಊಹೆ ಮಾಡದಂತಹ ಕಾರ್ಯಾಚರಣೆ. ಇಂಟ್ರೆಸ್ಟಿಂಗ್ ಮಾಹಿತಿ ಒಂದು ನಾನು ಮುಂದೆ ಇಡ್ತಾ ಇದೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಆಸ್ ಎಕ್ಸ್ಪೆಕ್ಟೆಡ್ ಈ channapatna ಫಲಿತಾಂಶ, ಮೂರು ಕ್ಷೇತ್ರಗಳ ಫಲಿತಾಂಶ ಮುಂದಾಗುವಂತಹ ರಾಜಕೀಯ ಬೆಳವಣಿಗೆಗಳನ್ನು ನಿರ್ಧರಿಸುತ್ತೆ ಅನ್ನೋದನ್ನ ಬಹಳ ಹಿಂದೆಯೇ ಲೆಕ್ಕ ಹಾಕಲಾಗಿತ್ತು. ಈ ರಿಸಲ್ಟ್ ಹೇಗಿರುತ್ತೆ, ಯಾರ ಪರವಾಗಿರುತ್ತೆ ಅನ್ನೋದ್ರ ಮೇಲೆ ದೊಡ್ಡ ಮಟ್ಟದ ಬೆಳವಣಿಗೆಗಳಾಗಬಹುದು ಅಂತ. ಈಗ ಅಂಥದ್ದೇ ಒಂದು ಬೆಳವಣಿಗೆಗೆ ನಾಂದಿ ಹಾಡಿದ್ರ ದೊಡ್ಡ ಲೀಡರ್ಸ್, ಅದರಲ್ಲೂ ದೊಡ್ಡ ಲೀಡರ್ಸ್ ಮೂಲಕವೇ ಗ್ರೀನ್ ಸಿಗ್ನಲ್ ಸಿಕ್ಕೇ ಬಿಟ್ಟಿದೆ ಅನ್ನುವಂಥ ಸುದ್ದಿ ಕೂಡ ಸದ್ದು ಮಾಡ್ತಾ ಇದೆ. ಬಿಗ್ ಆಪರೇಷನ್, ಈಗಾಗಲೇ ಹೇಳಿದ ಹಾಗೆ ರಾಜ್ಯದ ರಾಜಕಾರಣದ ದಿಕ್ಕು ದೆಸೆಯನ್ನ ಬದಲಿಸಬಲ್ಲಂಥ ಒಂದು ಆಪರೇಷನ್ ಪ್ಲಾನ್ ಸದ್ದಿಲ್ಲದೆ ಆಗ್ತಿದೆ ಅನ್ನೋದು ಸುದ್ದಿ ಇದು. ಏನ್ ಹಾಗಾದ್ರೆ ಇವತ್ತು cmibrahim ಅವರು GT ದೇವೇಗೌಡರನ್ನ ಭೇಟಿ ಮಾಡ್ತಾರೆ. cmibrahim ಅವ್ರು ನೋಡ್ತಾ ಇದೀವಲ್ಲ, ನಮ್ದು ಅಸಲಿ JDS, ನಮ್ಮ ಹತ್ರ ಪಹಣಿ ಇದೆ, ಹಕ್ಕುಪತ್ರ ನಮ್ಮ ಹತ್ರ ಇದೆ, ಗೇಣಿ ಮಾಡ್ತಿರೋರು ನಾವು ಅಂತ ಹೇಳ್ಕೊಂಡು ಓಡಾಡ್ತಿದ್ದಾರೆ ಅವರು. JDS ಅಸಲಿಗೆ ನಮ್ಮದು ಅಂತ ಕುಮಾರಸ್ವಾಮಿ ಅವ್ರನ್ನೇ ಉಚ್ಚಾಟಿಸ್ತೀವಿ ಅಂತೆಲ್ಲ ಮಾತೆಲ್ಲ ನೆನಪಿದೆಯಲ್ವಾ? ಕಾನೂನು ಹೋರಾಟ ಅದು ಇದು ಚಾಲ್ತಿಯಲ್ಲಿದೆ, ನಮ್ಮದೇ JDS ಅಂತ ಹೇಳ್ತಿದ್ದಂತಹ cmibrahim ಅವರು ಈ ರಿಸಲ್ಟ್ ಆದ್ಮೇಲೆ ಮತ್ತೆ ಆಕ್ಟಿವ್ ಆಗಿದ್ದಾರೆ. cmibrahim ಒಬ್ಬರೇ ಏನೋ ಮಾಡ್ಬಿಡ್ತಾರೆ ಅಲ್ಲ, ಆದ್ರೆ GT ದೇವೇಗೌಡರು ಸೇರಿದ್ದಾರೆ, ಅವರು ಕಾಂಗ್ರೆಸ್ ಸೇರೋದು ಖಚಿತ ಆಗಿದೆ, ಅವರೇ ಹೇಳ್ಕೊಂಡಿದ್ದಾರಲ್ಲ. ಜನ ಬಯಸಿದ್ರೆ ನಾನು ಕಾಂಗ್ರೆಸ್ ಸೇರೋದಕ್ಕೆ ರೆಡಿ ಅಂತ ಅವರೇ ಬಯಸಿದ್ದಾರೆ. ಅದಕ್ಕೆ dkshivakumar ಅವರ ರಿಯಾಕ್ಷನ್ ಕುತೂಹಲಕಾರಿಯಾಗಿದೆ. ಅವರು ಒಬ್ಬರೇ ಅಲ್ಲ, ತುಂಬಾ ಜನ ಇದ್ದಾರೆ. ಬಿಜೆಪಿಲೂ ಕೆಲವರಿದ್ದಾರೆ, JDSನಲ್ಲೂ ಹಲವರಿದ್ದಾರೆ. ಒಂದಿಷ್ಟು ಬೆಳವಣಿಗೆಗಳಾಗಬಹುದು ಅನ್ನೋ ಸುಳಿವನ್ನು dkshivakumar ಅವರು ಕೊಟ್ಟಿದ್ದಾರೆ. ಸ್ವತಃ GTDS ಹೋಗ್ತೀನಿ ಅಂದಮೇಲೆ ಇನ್ನೇನಿದೆ ಡೌಟ್ ಅದರಲ್ಲಿ, ಎಲ್ಲರೂ ಒಪ್ಪಿದ್ರೆ ಹೋಗ್ತೀನಿ ಅಂತ. ಅವ್ರ ನಡವಳಿಕೆ, By-election ಪ್ರಚಾರಕ್ಕೆ ಬರಲಿಲ್ಲ, ನನಗೆ ಕರೀಲಿಲ್ಲ, ವಯಸ್ಸಾಗಿದೆ ನನಗೆ ಅಂತ ಕುಟುಕಿದ್ರು. ಕುಮಾರಸ್ವಾಮಿ ಅವರು ಚಾಮುಂಡೇಶ್ವರಿ ಕ್ಷೇತ್ರಕ್ಕೆ ಬಂದಾಗ್ಲೂ ಆ ಕಡೆ ತಲೆ ಹಾಕಲಿಲ್ಲ. ಮೈಸೂರಲ್ಲಿ dkshivakumar ಸಿದ್ದರಾಮಯ್ಯನವ್ರ ಗುಣಗಾನ ಇದೆಲ್ಲ ನೋಡಿದ್ರೆ ಕ್ಲಿಯರ್ ಆಗುತ್ತೆ ಅವರು ಕಾಂಗ್ರೆಸ್ ಸೇರೋದು ಪಕ್ಕ ಅಂತ. 23 ಚುನಾವಣೆಯಲ್ಲಿ ಆಗಬೇಕಿತ್ತು, ದೇವೇಗೌಡರು ಹೇಗೋ ತಡೆದಿದ್ರು, ಇಲ್ಲಿ ತನಕ ಬಾಳ್ತದು ಅಷ್ಟೇ ಸ್ನೇಹ. ಈಗ ಸದ್ಯ ಅವರು ಗಡಿ ದಾಟೋದು ಗ್ಯಾರಂಟಿ ಆಗಿದೆ. ಒಬ್ಬರೇ ಹೋಗ್ತಾರಾ, ಎಷ್ಟು ಜನರನ್ನ ಕರ್ಕೊಂಡು ಹೋಗ್ತಾರೆ? ಕಾಂಗ್ರೆಸ್ನ ಅಸಲಿ ಪ್ಲಾನ್ ಏನು ಅನ್ನೋದು ಇವತ್ತು yogeshwar ಅವರು ಬಾಯಲ್ಲಿ ರಿವೀಲ್ ಆಯ್ತು. ಆಪರೇಷನ್ ಎಕ್ಸ್ಪರ್ಟ್ ಅಂತ ಕರೆಸ್ಕೊಳ್ತಾರೆ ಅವರು. ಬಿಜೆಪಿಲಿ ಇದ್ದಾಗ ಆಪರೇಷನ್, ಮೀಟಿಂಗು ಅದು ಇದು ಅಂತ ಸಿಕ್ಕಾಪಟ್ಟೆ ಓಡಾಡ್ದವರು. ಹಿಂದೆ ಸರ್ಕಾರ ರಚಿಸುವಲ್ಲಿ ನನ್ನ ಪಾತ್ರ ದೊಡ್ಡದಿದೆ ಅಂತೆಲ್ಲ ಅವ್ರು ಹೇಳ್ಕೊಂಡಿದ್ದಾರೆ. ಯಡಿಯೂರಪ್ಪನವ್ರಿಗೆ ದೊಡ್ಡ ಗಿಫ್ಟ್ ಕೊಟ್ಟಿದ್ದೆ ಅಂತ.
ಸೊ ಆಪರೇಷನ್ ಎಕ್ಸ್ಪರ್ಟ್ ಏನು ಬಾಂಬ್ ಸಿಡಿಸಿದ್ದಾರೆ ಅಂತ ಈಗಾಗಲೇ ನಾವು ಒಂದು ರಿಪೋರ್ಟ್ ಮಾಡಿದ್ವಿ. ಅದಕ್ಕೆ ಸಂಬಂಧಪಟ್ಟಂತಹ ಬಹಳ ಕುತೂಹಲಕಾರಿ ಮಾಹಿತಿ ಇನ್ನೊಂದಿಗೆ ಹೊರಗಡೆ ಬರ್ತಾ ಇದೆ. ಒಂದು ಸುದ್ದಿವಾಹಿನಿಯ ಸಂದರ್ಶನದಲ್ಲಿ ಅವ್ರು ಹೇಳ್ಕೊಂಡ್ರು, JDS ಪಕ್ಷನೇ ಉಳಿಯಲ್ಲ ಮುಂದಿನ ಎಲೆಕ್ಷನ್ ಅಷ್ಟೊತ್ತಿಗೆ, ಯಾಕಂದ್ರೆ ಅಲ್ಲಿರುವಂತ ಬಹುತೇಕ ಶಾಸಕರು ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಟಾಸ್ಕ್ ಕೊಟ್ಟರೆ ನಾಳೆ ಬೆಳಗ್ಗೆಯಿಂದ ಆಪರೇಷನ್ ಶುರು ಆಗುತ್ತೆ, ನನಗದು ದೊಡ್ಡ ವಿಷಯನೇ ಅಲ್ಲ, ಅಷ್ಟಕ್ಕಷ್ಟು ಎತ್ತು ಬಿಡೋಕ್ ರೆಡಿ, ಅಂದ್ರೆ ಛಿದ್ರ ಮಾಡೋಕ್ ರೆಡಿ JDSನ, ಅದು ದೊಡ್ಡ ಕೆಲಸವೇ ಅಲ್ಲ, ಆಲ್ರೆಡಿ ನನ್ನ ಜೊತೆ ಸಂಪರ್ಕದಲ್ಲಿದ್ದಾರೆ ಅನ್ನುವ ನೇರ ನೇರ ನುಡಿಗಳು ಅಚ್ಚರಿಗೆ ಕಾರಣ ಆಯ್ತು. DK Shivakumar ಅವರು BJP JDS ಎರಡೂ ಕಡೆಯಿಂದ yogeshwarಗೆ ಸಪೋರ್ಟ್ ಸಿಕ್ತಿದ್ರೆ ಇಷ್ಟು ಭರ್ಜರಿಯಾಗಿ ಗೆಲ್ಲೋಕ್ ಆಗ್ತಿತ್ತೇನ್ರಿ? ಇಂಪಾಸಿಬಲ್. ಕಾಂಗ್ರೆಸ್ ಬೇಸ್ ಹೇಗಿದೆ ಅಲ್ಲಿ? 16, 15, 20 ಸಾವಿರ ಮತ ತಗೊಳ್ತಿದ್ದ ಕಾಂಗ್ರೆಸ್ ಈ ತರ ಅಭೂತಪೂರ್ವವಾಗಿ ಗೆಲ್ಲುತ್ತೆ ಅಂದ್ರೆ BJP JDS support ಸಿಕ್ಕಿದೆ ಅಂತ ಓಪನ್ ಆಗಿ ಹೇಳಿದ್ರು ಅವರು. ಅಶ್ವಥ್ ನಾರಾಯಣ್ ಅವರೇ ಈ ರಿಸಲ್ಟ್ ನನಗೆ ಗೊತ್ತಿತ್ತು, ಮೊದಲೇ ಗೊತ್ತಿತ್ತು ಅಂತಾರೆ ಅಂದ್ರೆ ಅದರ ಅರ್ಥ ಏನ್ರಿ ಅಂತಾರೆ DK Shivakumar ಅವರು. ಸೊ BJPಯಲ್ಲಿಯೂ ಒಂದು ಟೀಮ್, ಕುಮಾರಸ್ವಾಮಿ ಅವರು ಮತ್ತು ಅವರ ಪಕ್ಷ ಮುಗಿದು ಹೋದ್ರೆ ಒಳ್ಳೆಯದು ಅಂತ ಕನಸು ಕಾಣ್ತಿರಬಹುದು. ಸಹಜವಾಗಿ ಹಳೆ ಮೈಸೂರು ಭಾಗದಲ್ಲಿ ಇವರು ಚಿಗುರ್ಕೊಂಡ್ಬಿಟ್ರು, ಲೋಕಸಭೆಯಲ್ಲಿ 2 ಸೀಟ್ ಗೆದ್ದು ಎಲ್ಲ ಕಬಳಿಸ್ಕೊಂಡು ಬಿಡ್ತಿದ್ದಾರೆ. ವಿಜಯೇಂದ್ರ ಅಂಡ್ ಟೀಮ್ ಈ ಎಲೆಕ್ಷನ್ ನಲ್ಲಿ ಸಪೋರ್ಟ್ ಮಾಡಿದ್ರು ಕೂಡ ಓವರ್ ಆಲ್ ಅಂತ ನೋಡೋದಿಕ್ಕೆ ಹೋದ್ರೆ ಮೂಡ ಪಾದಯಾತ್ರೆ ಏನಾಯ್ತು, ಹೈಜಾಕ್ ಮಾಡ್ಬಿಟ್ರು. ಕುಮಾರಸ್ವಾಮಿ ಅವ್ರಿಗೆ ಕ್ರೆಡಿಟ್ ಸಿಕ್ಕಂಗ ಆಗ್ಬಿಡ್ತು. ಆಮೇಲೆ ಅವರೇ ಕಂಪ್ಲೀಟ್ ಆಗಿ DK ವಿರುದ್ಧ ವಾಗ್ದಾಳಿ ನಡೆಸಿ ಸ್ಟೇಜ್ ತನ್ನದು ಮಾಡ್ಕೊಂಡ್ಬಿಟ್ರು. ಪ್ಲಾನ್ ಮಾಡಿದ್ ನಾವು, ಮೆರೆದಾಡಿದ್ದೇವ್ರು ಅಂತ ಸಿಟ್ಟಿರ್ಲಿಲ್ವಾಗ. ಹಾಗಾಗಿ ಕುಮಾರಸ್ವಾಮಿ ಅವರು ವೀಕ್ ಆದ್ರೆ ಅಟ್ಲೀಸ್ಟ್ ನಮ್ಮ ನಾಯಕತ್ವದ ಮೇಲೆ ಡಿಪೆಂಡೆನ್ಸಿ ಇರುತ್ತೆ ಹೈಕಮಾಂಡ್ಗೆ, ಇಲ್ಲ ಇವ್ರ ಮಾತೆ ಕೇಳ್ತಾರೆ ಅನ್ನೋದು ಎಲ್ಲ ಕಡೆನೂ ಅಸಮಾಧಾನ ಇದೆ ಬಿಜೆಪಿಯಲ್ಲಿ. ಆದ್ರೆ ಹೇಗೋ ಮೇಲಿನ ಸಿಗ್ನಲ್ ಹೆಂಗಿದೆಯೋ ಹಂಗೆ ನಡ್ಕೊಳ್ತಿದ್ದಾರೆ ಅಷ್ಟೇ. ಸೊ ಅಲ್ಲೂ ಅಸಮಾಧಾನ ಇದೆಯಾ. ಈಗ ಪ್ಲಾನ್ ಏನು? CM Ibrahim ಅವರ ಮೂಲಕ ಒಂದು ಟೀಮ್ ರೆಡಿ ಮಾಡೋದು. ಜಸ್ಟ್ ಲೈಕ್ ಮಹಾರಾಷ್ಟ್ರದಲ್ಲಿ 2 ಶಿವಸೇನೆ, 2 NCP, ಕಡೆಗೆ ಮೂಲ ಶಿವಸೇನೆ ಯಾವುದು, ಮೂಲ NCP ಯಾವುದು ಅಂತ ಕಾನೂನು ಹೋರಾಟದ ಮೂಲಕ ಕ್ಲಿಯರ್ ಮಾಡ್ಕೊಳ್ಬೇಕಲ್ಲ, ಅಂತಹ ಪರಿಸ್ಥಿತಿಯನ್ನ ತಂದಿಡೋದು. 15ರಿಂದ 16 ಜನ MLAಗಳನ್ನ ಸೆಳೆದು ಬಿಟ್ರೆ ಇನ್ನೊಂದು JDS ಅಂತ ಮಾಡಿ, ಅವ್ರು ಒಂದೇ ಸಲ ಕಾಂಗ್ರೆಸ್ಸೇ ಸೇರಲ್ಲ, GTD ನೇತೃತ್ವದಲ್ಲಿ ಒಂದು ಟೀಮು, ಇಬ್ರಾಹಿಂ ಅವರು ಅದಕ್ಕೆ ಮೂಲ JDSನವರು ಅವ್ರದ್ದು ಪಕ್ಷ ಅಂತ ಮಾಡೋದು, ಚಿಹ್ನೆ ಅವ್ರಿಗೆ ಬೇಕು ಅಂತ ಕಾನೂನು ಹೋರಾಟ ನಾಳೆ ಮಾಡಿದ್ರು ಕೂಡ ಯಾವ ಬಣದ ಹೆಚ್ಚು ಶಾಸಕರಿದ್ದಾರೆ, ಈಗ ಪಕ್ಷಾಂತರ ನಿಷೇಧ ಕಾಯ್ದೆ ಅನ್ವಯ ಆಗಬಾರ್ದು, ಅರ್ಧಕ್ಕಿಂತ ಅಧಿಕ ಶಾಸಕರು ಬಂದು ಬಿಟ್ರೆ ಕಾನೂನು ತೊಡಕು ಇರಲ್ಲ ಅವ್ರಿಗೆ, ಕಾನೂನು ಹೋರಾಟ ಮಾಡಿದ್ರು ಚಿಹ್ನೆನೂ ಇವ್ರಿಗೆ ಸಿಕ್ಬಿಡುತ್ತೆ. ಅಂಥದ್ದೊಂದು ಪ್ಲಾನ್ ರೆಡಿ ಆಗಿದೆಯಂತೆ. ಯಾಕಂದ್ರೆ ಈಗ ಕುಮಾರಸ್ವಾಮಿ ಅವರನ್ನ ಮುಗಿಸಬೇಕು ಅನ್ನೋ ವಿಚಾರದಲ್ಲಿ ಎಲ್ಲರೂ ಒಂದಾದಂತೆ ಕಾಣಿಸ್ತಾ ಇದೆ ಕೈಪಾಳ್ಯದಲ್ಲಿ. ಯಾಕೆ DK Shivakumar ಅವ್ರಿಗೆ ಮೊದಲಿಂದ ನಾಯಕತ್ವದ ಪೈಪೋಟಿ ಸಿಟ್ಟೆಲ್ಲ ಇದೆ. ದೇವೇಗೌಡರ ಮೀರಿಸುವಂತಹ ಒಕ್ಕಲಿಗ ನಾಯಕನಾಗೋದಕ್ಕೆ ಯಾವತ್ತೂ ಟಾರ್ಗೆಟ್ ಫಿಕ್ಸ್ ಮಾಡ್ಕೊಂಡಿದ್ದಾರೆ DK Shivakumar. ಆದ್ರೆ ಸಿದ್ದರಾಮಯ್ಯನವರು ಸಿಡ್ದೆದ್ದಿದ್ದಾರೆ, ಯಾವಾಗ ಈ ಸರ್ಕಾರ ಕಿತ್ತೆಸೆಯೋಣ, ಈ ಸರ್ಕಾರ ಬಿದ್ದು ಹೋಗತ್ತೆ ಮತ್ತೊಂದು ಅಂತ ದೇವೇಗೌಡರೇ ಬಂದು ಮುಹೂರ್ತ ಫಿಕ್ಸ್ ಮಾಡಿದ್ರು channapatna ದ ಎಲೆಕ್ಷನ್ ಅಲ್ಲಿ. ಸಿದ್ದರಾಮಯ್ಯನವರ ವಿರುದ್ಧ ಮೂಡ ಮತ್ತೊಂದು ಅಂತ ಯಾವಾಗ ವಿಚಾರಗಳು ಸೀರಿಯಸ್ ಆಗಿದೆಯೋ ಆಗ ಸಿದ್ದರಾಮಯ್ಯನವ್ರಿಗೂ ಅನ್ಸಿರುತ್ತೆ ಇವ್ರ ಬಗ್ಗೆ ನಾವ್ಯಾಕೆ ತಲೆ ಕೆಡಿಸ್ಕೊಳ್ಳೋಣ ಅಂತ. ಹಾಗಾಗಿ ಈ ಸಲ ಸೀರಿಯಸ್ ಆಗಿ ತಗೊಂಡು ಬರೋ ಚುನಾವಣೆ ಅಷ್ಟೊತ್ತಿಗೆ jds ಅಸ್ತಿತ್ವವೇ ಇಲ್ಲದಂತೆ ಮಾಡಿಬಿಟ್ರೆ ತಲೆನೋವೇ ಇಲ್ಲ. 1 to 1 fight. JDS ಇದ್ದಷ್ಟು ಡೇಂಜರು. ಈಗ ನೋಡಿ, ಲೋಕಸಭೆಯಲ್ಲಿ ಚಿಗುರ್ಕೊಂಡ್ಬಿಟ್ರು ಕುಮಾರಸ್ವಾಮಿ ಅವರು, ಕೇಂದ್ರ ಮಂತ್ರಿ ಆಗ್ಬಿಟ್ರು, ಸಿಕ್ಕ ಒಂದು ಸಣ್ಣ ಚಾನ್ಸಲ್ಲಿ ದೊಡ್ಡದಾಗಿ ಎದ್ದು ನಿಂತು ಬಿಟ್ರು. ಹಿಂಗೆ ಆಗ್ತಿರತ್ತೆ. ನಾಳೆ ಸರ್ಕಾರ ಮಾಡೋದು ಅಂತ ಬಂದ್ರೆ ಮೈತ್ರಿಯಾಗಿ ಮತ್ತೆ ಅವ್ರ ಜೊತೆ ಗುದ್ದಾಡ್ಬೇಕಾಗತ್ತೆ. ಯಾವ ಪರಿಸ್ಥಿತಿಲಿ ಏನಾಗತ್ತೆ ಹೇಳಕ್ಕಾಗಲ್ಲ, ಅದಿದ್ರೆ ತಾನೆ ಅನ್ನುವ ಒಂದು ಲೆಕ್ಕಾಚಾರದಲ್ಲಿ ಈಗ ಸರಿಯಾದ ಸಮಯ, ಕಬ್ಬಿಣ ಕಾದಿದೆ. ಎಲೆಕ್ಷನ್ ಸೋತು ಹೈರಾಣಾಗಿರೋ ಟೈಮಲ್ಲಿ ಶಾಸಕರು ಡಿಸ್ಟರ್ಬ್ ಆಗಿರುತ್ತೆ, ನಮ್ಗೇನ್ ಭವಿಷ್ಯ ಇದೆ ಫ್ಯಾಮಿಲಿ ಅನ್ನುವಂಥ ಒಂದು ಆಲೋಚನೆಯಲ್ಲಿ ಇರ್ತಾರೆ. ಇದು ಸರಿಯಾದ ಟೈಮು, ಕಬ್ಬಿಣ ಕಾದಾಗ ಹೊಡೆದು jds ಅನ್ನುವಂಥ ಪಕ್ಷದ ಅಸ್ತಿತ್ವವನ್ನೇ ಅಲ್ಲೋಲ ಕಲ್ಲೋಲ ಮಾಡೋದಕ್ಕೆ ಭರ್ಜರಿ ಲೆಕ್ಕಾಚಾರ ರೆಡಿ ಆಗಿದೆ ಅನ್ನೋದೀಗ ದೊಡ್ಡ ದೊಡ್ಡ ನಾಯಕರ ಬಾಯಲ್ಲೇ ಹೊರಗಡೆ ಬರ್ತಿದೆ, ಸುಳಿವು ಸಿಗ್ತಿದೆ. ಅದು yogeshwar ಇರಬಹುದು, dkshivakumar ಅವರು ಕೊಡ್ತಿರೋ ಹಿಂಟ್ ಇರಬಹುದು, ಕುತೂಹಲಕಾರಿಯಾಗಿದೆ. ಅಲ್ಲಿ ನೋಡಿ, ಪ್ರೀತಮ್ ಗೌಡ ಅವರು ಶ್ರೇಯಸ್ ಪಟೇಲ್ ಜೊತೆಗೆ ಕಾರ್ಯಕ್ರಮದಲ್ಲಿ ಸ್ಟೇಜ್ ಶೇರ್ ಮಾಡಿದ್ದಾರೆ. ಯಾವ ಪ್ರೀತಮ್ ಗೌಡ ಮತ್ತು ಅಲ್ಲಿನ ಹಾಸನದ MP ವಿರುದ್ಧ ಈ ಪೆನ್ ಡ್ರೈವ್ ಆರೋಪ ಇತ್ತೋ, ಇಂಥವರೆಲ್ಲ ಸೇರ್ಕೊಂಡೇ ಮಾಡಿದ್ದಾರೆ ಅಂತ ಯಾರ ಹೆಸರನ್ನ ಕುಮಾರಸ್ವಾಮಿ ಅವರು ಹೇಳ್ತಿದ್ರೋ ಅವರೆಲ್ಲ ಈಗ ಪಕ್ಷ ಭೇದ ಮರೆತು ಒಂದೇ ಸ್ಟೇಜಲ್ಲಿ ಕಾಣಿಸ್ಕೊಂಡಿರೋದು, ಶ್ರೇಯಸ್ ಪಟೇಲ್ರನ್ನ ಬಾಯಿ ತುಂಬ ಪ್ರೀತಮ್ ಗೌಡ ಅವರು ಹಾಡಿ ಹೊಗಳಿರೋದು ನಿಜಕ್ಕೂ ಕುತೂಹಲಕಾರಿಯಾಗಿದೆ. ಬಿಜೆಪಿಯಲ್ಲಿ ಇಟ್ಕೊಂಡು ಕಾಂಗ್ರೆಸ್ನ ಎಂಪಿಯನ್ನ, ಅಭಿವೃದ್ಧಿಯನ್ನ, ಈಗ ಹೊಳೆ ನರಸೀಪುರದ ಚಿತ್ರಣ ಬದಲಾಗಿರೋ ರೀತಿಯನ್ನ ಹಾಡಿ ಹೊಗಳಿದ್ದಾರೆ ಪ್ರೀತಮ್ ಗೌಡ ಅವರು. ಅಲ್ಲಿಗೆ ಇವರಿಬ್ರು ಬಹಳ ಕ್ಲೋಸ್ ಅನ್ನೋದು ಕನ್ಫರ್ಮ್ ಆಯ್ತಲ್ಲ ಅನ್ನೋ ರೀತಿಯ ಚರ್ಚೆಗಳು ಶುರುವಾಗಿದ್ದು, JDSಗೆ ಸರಿಯಾದ ಪೆಟ್ಟು ಬೀಳಲಿದೆಯಾ ಎಲ್ಲ ಕಡೆಯಿಂದ ಅನ್ನುವಂಥ ಒಂದು ಟಾಕ್ ಈಗ ಕಿಡಿ ಹೊತ್ತಿಸಿಬಿಟ್ಟಿದೆ. ಅದಕ್ಕೆ ಪೂರಕವಾದ ಕೆಲವು ಬೆಳವಣಿಗೆಗಳು ನಡೀತಾ ಇದ್ದು, ಕಾನೂನಾತ್ಮಕವಾಗಿಯೂ ನಾಳೆ ಕುಮಾರಸ್ವಾಮಿ ಅವ್ರಿಗೆ ದಾರಿಯೇ ಇಲ್ಲದಂತೆ ಮಾಡುವ ಪ್ರಯತ್ನ ನಡೀತಿದೆಯಾ? ಕಾದ್ ನೋಡ್ಬೇಕು ಕುಮಾರಸ್ವಾಮಿ ಅವರ ಕೌಂಟರ್ ಹೇಗಿರ್ಲಿದೆ ಕೇಂದ್ರ ಬಿಜೆಪಿ ನಾಯಕರ ಬಲದೊಂದಿಗೆ. ಯಾಕಂದ್ರೆ ಕೇಂದ್ರ ಬಿಜೆಪಿಗೆ ಬೇಕು, ರಾಜ್ಯ ನಾಯಕರಿಗೆ ಬೇಡದೆ ಇದ್ರು ಕೇಂದ್ರ ನಾಯಕರಿಗೆ ಗೊತ್ತು ನಾಳೆ ವಿಧಾನಸಭಾ ಚುನಾವಣೆ ಬಂದ್ರೆ ಇಲ್ಲಿ ನಾಯಕತ್ವದ ಕೊರತೆ ಇದೆ, ಯಾರನ್ನ ನಂಬಿಕೊಂಡು ಎಲೆಕ್ಷನ್ಗೆ ಹೋಗೋಣ ನಾವು ಅನ್ನೋ ಆತಂಕ ಇದೆ. ಈಗ ಬೈ ಎಲೆಕ್ಷನ್ ಅಲ್ಲಿ ಎಲ್ಲಾ ಕಡೆ ಅಬ್ಬರಿಸಿದ ಬಿಜೆಪಿ ಇಲ್ಲಿ ಯಾಕೆ ಸುಸ್ತಾಯ್ತು ಅಂತ ಕೇಳಿದ್ರೆ ನಾಯಕತ್ವದ ವಿಚಾರ. ಹಾಗಾಗಿ ಕುಮಾರಸ್ವಾಮಿ ಅವರು ಬೇಕು, ಗೊತ್ತಿಲ್ಲ ಯಾವ ರೀತಿ ಬಲ ತುಂಬಲಿದೆ. ಈ ದೊಡ್ಡ ಆಪರೇಷನ್ ಚಾಲ್ತಿಗೆ ಬಂದ್ರೆ ಅದನ್ನು ಕೌಂಟರ್ ಮಾಡೋಕೆ ಕಾದ್ ನೋಡ್ಬೇಕು. ಇನ್ನೂ ಒಂದು ಕಡೆ ನೋಡಿ, ಈಗ JDSನಿಂದ ಇಬ್ಬರು MPಗಳು ಗೆದ್ದಿದ್ದಾರೆ, ಕುಮಾರಸ್ವಾಮಿ ಅವರು ಮತ್ತು ಕೋಲಾರದಲ್ಲಿ. ಕೋಲಾರದಲ್ಲಿ ಹಾಲಿ MPಯನ್ನ ಆಪರೇಟ್ ಮಾಡೋಕ್ಕೂ ಕೂಡ ಬಿಗ್ ಸ್ಕೆಚ್ ರೆಡಿ ಆಗಿದೆಯಂತೆ. JDSನ ಸಂಸದ, ಕೋಲಾರದ JDS ಸಂಸದರಿಗೂ ಕೂಡ ಮನವೊಲಿಸುವ ಪ್ರಯತ್ನ ಜೋರಾಗಿದೆ. ಇಬ್ಬರಲ್ಲಿ ಒಬ್ಬರು MP ಬಂದುಬಿಟ್ರೆ ಅದು ಕೂಡ ಪಕ್ಷಾಂತರ ನಿಷೇಧ ಕಾಯ್ದೆಗೆ ಆಗಲ್ಲ ಅನ್ನೋ ರೀತಿಯಲ್ಲೋ, ಒಟ್ಟಿನಲ್ಲಿ ಓವರ್ ಆಲ್ ಶಾಸಕರು ಸಂಸದರು ಎಲ್ಲ ಬಂದು ಬಿಟ್ರೆ ಹೆಚ್ಚಿನ ಸಂಖ್ಯೆಯಲ್ಲಿ 3 ಜನ MLA ಒಬ್ಬರು MP ಇಟ್ಟುಕೊಂಡು ಕೇಂದ್ರದಲ್ಲಿ ಬಾರ್ಗೇನಿಂಗ್ ಪವರು ಇಲ್ಲದಂತಾಗ್ಬಿಡುತ್ತೆ. JDS ನಮಗೆ ದೊಡ್ಡ ಬಲವಪ್ಪ ಅಂತ BJP high command ಯೋಚನೆನೇ ಮಾಡಬಾರ್ದು, ಇವ್ರನ್ನ ಇಟ್ಕೊಂಡು ಏನು ಮಾಡೋಣ ಅನ್ನುವಂಥ ಪರಿಸ್ಥಿತಿನೂ ಉದ್ಭವ ಆಗುತ್ತೆ. ರಾಜ್ಯ ರಾಜಕಾರಣದಲ್ಲಿ ಅಸ್ತಿತ್ವವೂ ಇಲ್ಲದಂತಾಗತ್ತೆ ಅನ್ನುವಂಥ ಬಹುದೊಡ್ಡ ಆಲೋಚನೆ, ಊಹಿಸದಂಥ ಒಂದು ಆಪರೇಷನ್ ಪ್ಲಾನ್ನ ಸುಳಿವು ಈಗ ದೊಡ್ಡ ದೊಡ್ಡ ನಾಯಕರ ಬಾಯಿಂದಲೇ ಹೊರ ಬರ್ತಿದ್ದು. ಏನಾಗುತ್ತೆ By-election result ಬೆನ್ನಲ್ಲೇ ಬಿರುಗಾಳಿ ಬೀಸುವಂಥ ಒಂದು ಬೆಳವಣಿಗೆ ಆಗತ್ತಾ? ಕುಮಾರಸ್ವಾಮಿ ಅವರು ಅದಕ್ಕೆ ಹೇಗೆ ತಿರುಗೇಟು ಕೊಡಲಿದ್ದಾರೆ ನೋಡಬೇಕು. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.